ಕೋಲಾರ ಉಪವಿಭಾಗಾಧಿಕಾರಿ ಕಚೇರಿಯ ಭ್ರಷ್ಟಾಚಾರದ ಕರ್ಮಕಾಂಡ ಮುಂದುವರೆದಿದ್ದು, ಕಚೇರಿಯ ಮಹಿಳಾ ಉದ್ಯೋಗಿ ಕೋಮಲಾ ಎಂಬುವರು ರೈತರೊಬ್ಬರಿಂದ ಇಪ್ಪತ್ತು ಸಾವಿರ ಲಂಚ ಪಡೆಯುವ ವೇಳೆ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಎಸಿ ಕಚೇರಿಯ ಕೇಸ್ ವರ್ಕರ್ ಗ್ರಾಮ ಲೆಕ್ಕಾಧಿಕಾರಿ ಕೋಮಲ ಹುತ್ತೂರು ಗ್ರಾಮದ ಸುರೇಶ್ ಎಂಬ ರೈತನ ಜಮೀನನ್ನ ಪೌತಿ ಖಾತೆ ಮಾಡಿಕೊಡಲು ಐವತ್ತು ಸಾವಿರಕ್ಕೆ ಬೇಡಿಕೆ ಇಟ್ಟು ಇಂದು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ಎಸಿ ಕಚೇರಿಯಲ್ಲಿಯೇ ಮುಂಗಡವಾಗಿ ಇಪ್ಪತ್ತು ಸಾವಿರ ಲಂಚ ಹಣ ಪಡೆಯುವ ವೇಳೆ ಲೋಕಾಯುಕ್ತ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಇನ್ನು ಡಾಕ್ಟರ್ ಮೈತ್ರಿ ಎಂಬುವವರು ಕೋಲಾರ ಎಸಿಯಾಗಿ ಬಂದ ಮೇಲೆ ಕಚೇರಿಯಲ್ಲಿ ಭ್ರಷ್ಟಾಚಾರ ಜಾಸ್ತಿಯಾಗಿದ್ದು, ಇತ್ತೀಚೆಗೆ ವಕೀಲರು ಎಸಿ ವಿರುದ್ಧ ಲಕ್ಷ ಲಕ್ಷ ಲಂಚ ಪಡೆಯುವ ಬಗ್ಗೆ ಆರೋಪ ಮಾಡಿದ್ರು. ಎಸಿ ಕಚೇರಿಯಲ್ಲಿ ಬಡವರು ರೈತರು ಅನ್ನದೇ ಹಣ ಕೊಟ್ಟರೆ ಸಾಕು, ಕಾನೂನಿನ ಭಯವಿಲ್ಲದೆ ಅಕ್ರಮವನ್ನ ಸಕ್ರಮ ಮಾಡಿಕೊಡ್ತಾರೆ ಎಂಬ ದೂರುಗಳು ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ತಮ್ಮ ತವರು ಜಿಲ್ಲೆಯ ಎಸಿ ಕಚೇರಿಯ ಅಧಿಕಾರಿಗಳನ್ನ ಹದ್ದು ಬಸ್ತಿನಲ್ಲಿಡಬೇಕು ಎಂದು ಕೋಲಾರ ಜಿಲ್ಲೆಯ ಜನರು ಆಗ್ರಹಿಸುತ್ತಿದ್ದಾರೆ.
ಯಾರು ಕೊಂಬ ಅಷ್ಟೇ.
ಯಾವ ಸೆಕ್ಷನ್?